ಏಸುನು ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ ಗ್ರಾಮದ ಬಳಿ ಇರುವಂತಹ ಉತ್ತರಾದಿ ಮಠದ ದರ್ಶನಕ್ಕೆ ಬರುವ ಭಕ್ತರಿಗೆ ನಿರ್ಬಂಧವನ್ನ ಹೇರಲಾಗಿದೆ ಕಾಗಿನ ನದಿಯಲ್ಲಿ ಪ್ರವಾಹ ಹೆಚ್ಚಾಗಿ ಬೃಂದಾವನ ದರ್ಶನಕ್ಕೆ ಅಡಚಣೆ ಉಂಟಾಗಿದ್ದು ಮಠದಲ್ಲಿ ಈಗಾಗಲೇ ನೀರು ನುಗ್ಗುತ್ತಿದ್ದು ಜಯತೀರ್ಥರ ಮೂಲ ಬೃಂದಾವನದಲ್ಲಿರುವಂತಹ ಉತ್ತರಾದಿ ಮಠಕ್ಕೆ ಜಲ ದಿಗ್ಬಂಧನ ಆಗುವ ಸಾಧ್ಯತೆ ಇರುವ ಹಿನ್ನೆಲೆ ಇನ್ನೆರಡು ದಿನಗಳವರೆಗೆ ಭಕ್ತರು ಮಠದ ಕಡೆ ಬರಬೇಡಿ ಅಂತ ಮಳಖೇಡದ ಉತ್ತರಾದಿ ಮಠದ ಅರ್ಥ ಮಾಡಿದ್ದಾರೆ ಶ್ರೀ ಗುರುಭ್ಯೋ ನಮಃ ಯೋ ವಿದ್ಯಾರಣ್ಯ ಯೋವಿದ್ಯಾರಣ್ಯವೀನು ತತ್ತ್ಮಶ್ಚಿದ ಶ್ರೀಮದಕ್ಷೋಭ್ಯ ತೀರ್ಥಾರ್್ಯ ಹುಂಸೇನ ತಂ ನಮ್ಯಹಂ ಯಮಧೇನುರ್ನಃಃಕಾರ್ಥಾನ್ ಪ್ರಯ್ ಸೇವೇತಂ ಜಯ ಯುಗೀಂದ್ರ ಕಾಮವಾಣ್ ಛಿಂ ಸದಾ ರಘುನಾಥಗುರು ನೌಮಿ ವಿದ್ಯ ನಿಧಿಭವಂ ಕೂರ್ಮ ವರುಣಲಿಂಗೇ ಯತ್ಯಕ್ಷತಃ ಜಯತೀರ್ಥಗಳು ಗೋವಿಂದ ಆಗುವಿಂದ ಅಕ್ಷೋಭ್ಯ ತೀರ್ಥಗುರು ಗೋವಿಂದ ಗೋವಿಂದ ಭಕ್ತರಲ್ಲಿ ಒಂದು ಸೂಚನೆ ನಾಳೆ ಇವತ್ತು ಏಕಾದಶಿ ನಾಳೆ ದ್ವಾದಶಿ ಈಗಾಗಲೇ ಟೀಕಾಕೃತ್ಪಾದರ ಮೂಲ ವೃಂದಾವನದ ಹತ್ತಿರ ನೀರು ಬರ್ತಾ ಇದೆ ನಿನ್ನೆ ಇವತ್ತು ತುಂಬ ಮಳೆಯಾಗಿದೆ ಅದು ನೀರು ಬರಬಹುದು ದ್ವಾದಶಿ ಯಾರಾದರೂ ಜೈತೀರ್ಥರ ಮೂರು ನವರ ದರ್ಶನಕ್ಕಾಗಿ ಬಂದು ತೀರ್ಥ ಪ್ರಸಾದಕ್ಕೆ ಬರಬೇಕು ಅಂತ ಅಂದ್ಕೊಂಡು ಭಕ್ತರು ಇವತ್ತು ನಾಳೆ ಎರಡು ದಿನ ಮಾತ್ರ ಬರೋದು ಬೇಡ ಅಂತ ಅನ್ನಿಸ್ತಾ ಇದೆ ಗುರುಗಳು ಈಗಾಗಲೇ ನೀರಿನಲ್ಲಿ ತೆಳಗಿನ ಶೇಷ ಮುಣುಗ್ತಾ ಬರ್ತಾ ಇದೆ ಆದ್ದರಿಂದ ಭಕ್ತರಲ್ಲಿ ಒಂದು ಮನವಿ